ಭದ್ರಾ ಮೇಲ್ದಂಡೆ ಕಾಮಗಾರಿ ಪ್ರಾರಂಭ ಆಗಿ 18 ವರ್ಷ ದಾಟಿ ಹೋಯಿತು. 18 ವರ್ಷ ಆದರೂ ಕೂಡ ಈ ಜಿಲ್ಲೆಗೆ ನೀರು ಹರಿಸೋಕ್ಕಾಗಲಿಲ್ಲ ಈ ಮಾನಗೇಡಿ ಸರ್ಕಾರಗಳಿಗೆ ಅಂದರೆ ಅದು ನಾವು ನಾಚಿಕೆ ಪಟ್ಕೊಳ್ಬೇಕಾದಂಥ ವಿಚಾರ. ಈಗ ತಾರತಮ್ಯದ ನೀರಾವರಿಯನ್ನು ಈ ಜಿಲ್ಲೆಯಲ್ಲಿ ಭದ್ರಾ ಮೇಲ್ದಂಡೆಯ ಕಾನ್ಸೆಪ್ಟು ಹುಟ್ಟಿ, ಹೋರಾಟ ಹುಟ್ಟಿ ಇಡೀ ಜಿಲ್ಲೆಗೆ ಮತ್ತು ಅಕ್ಕಪಕ್ಕ ಜಿಲ್ಲೆಗಳಿಗೆ ನೀರು ಹರಿಸುವಂಥ ಯೋಜನೆ ಜಾರಿಗೆ ಬಂದರೂ ಕೂಡ ಚಿತ್ರದುರ್ಗ ಜಿಲ್ಲೆಯಲ್ಲಿ ತಾರತಮ್ಯವನ್ನು ಸರ್ಕಾರ ಮಾಡಿರೋದು ನಿಜಕ್ಕೂ ನಾಚಿಕೆಗೇಡಿನ ವಿಚಾರ. ಈಗ ಭದ್ರಾ ಮೇಲ್ದಂಡೆ ನೀರನ್ನು ನಮ್ಮ ಜಿಲ್ಲೆಗೆ ಎಂಟ್ರಿ ಆ ಭಾಗದಲ್ಲಿ ಎಡಭಾಗಕ್ಕೆ ಹೊಳಲ್ಕೆರೆ ತಾಲೂಕು ಬರುತ್ತೆ. ಹೊಳಲ್ಕೆರೆ ತಾಲೂಕಿಗೆ ಕೇವಲ 30 ಕೆರೆಗಳಿಗೆ ಅರ್ಧ TMCFT ನೀರನ್ನು ಹರಿಸ್ತಾ ಇದ್ದೀವಿ ಅಂತ ಹೇಳೋದು ನಿಜಕ್ಕೂ ಬಾಲಿಶವಾದಂಥ ವಿಚಾರ. ಇಡೀ ಜಿಲ್ಲೆಯಲ್ಲಿ ರಾಜ್ಯ ಸರ್ಕಾರ ಯಾವುದೇ ಕೆರೆಯ ನೀರನ್ನು ಅಂತರ್ಜಲದ ರೂಪದಲ್ಲಿ ಬಳಸಿ ಅಂತ ಹೇಳೋದೇ ತಪ್ಪಾಗಿದೆ. ಯಾಕೆ ಅಂದರೆ ಈಗಾಗಲೇ ಅಂತರ್ಜಲದ ನೀರು ಕಲುಷಿತಗೊಂಡಿದೆ. ಅದು 500ರಿಂದ 1000 ಅಡಿ ತನಕ ಈಗಾಗಲೇ ತಳ ಮುಟ್ಟಿದ್ದೀವಿ ನಮ್ಮ ನೀರು. ಭೂಮಿಯ ಒಳ ಆಳದಲ್ಲಿರುವಂಥ ಎಲ್ಲ ಲವಣಾಂಶಗಳು, ಫ್ಲೋರೈಡನ್ನು ನೀರಿನ ಮುಖಾಂತರ ಮೇಲೆ ಎತ್ತಾಕ್ತಾ ಇದ್ದೀವಿ ನಾವು. ಇದು ಗೊತ್ತಿಲ್ಲದೇನೆ, ದೂರಗಾಮಿತ್ವದ ಅರಿವೇ ಇಲ್ಲದೇನೆ ಸರ್ಕಾರ ಅಂತರ್ಜಲವನ್ನ ನೀವು ಬಳಸಿ ನೀರು ಇಂಪ್ರೂವ್ ಆಗುತ್ತೆ, ಕೆರೆಗೆ ತುಂಬಿಸ್ತೀವಿ ಅಂತ ಹೇಳೋದು ನಿಜಕ್ಕೂ ಈ ಸಮಾಜಕ್ಕೆ, ರೈತರಿಗೆ, ಕೃಷಿಗೆ ಮಾಡಿರುವಂತಹ ದ್ರೋಹ. ಹಾಗಾಗಿ ನಮ್ಮ ಹಿರಿಯರ ಕಾನ್ಸೆಪ್ಟ್ ಏನಿತ್ತು ಕೆರೆಗಳು, ಆ ಎಲ್ಲ ಕೆರೆಗಳನ್ನು ನೀವು ತೂಬ್ ಮುಚ್ಚಾಕಿದಿರಿ. ಇವತ್ತು ಬಹಳಷ್ಟು ಕೆರೆಗಳನ್ನು, ಚಿತ್ರದುರ್ಗದಲ್ಲಿ ಬಹುತೇಕ ಕೆರೆಗಳನ್ನು ತೂಬ್ ಮುಚ್ಚಾಕಿದಿರಿ. ಏನು ಕಾರಣಕ್ಕೆ ಮುಚ್ಚಾಕಿದಿರಿ? ಈಗ ನೀವು ಮಾಡುವಂಥ ಕೆಲಸ ತುಂಬಾ ತಪ್ಪಾಗಿದೆ. ಆ ಕಾರಣಕ್ಕೆ ಕೆರೆಗಳನ್ನು ಶುದ್ಧಿ ಮಾಡಿ, ತೂಬುಗಳನ್ನು ಶುದ್ಧಿ ಮಾಡಿ, ಕೆರೆಯ ಅಚ್ಚುಕಟ್ಟುದಾರರು ಕೆರೆ ನೀರನ್ನು ಬಳಸ್ಕೊಳ್ಳಿ. ಕೆರೆ ಇಲ್ದಿರೋ ಭಾಗಕ್ಕೆ ಶುದ್ಧವಾದ ನೀರನ್ನು ಏನು ಭದ್ರಾದಿಂದ ತುಂಗದಿಂದ ತರ್ತಾ ಇದ್ದೀರಿ, ಆ ನೀರನ್ನು ಪ್ರತಿ ರೈತನ ಜಮೀನಿಗೆ ಹರಿಸಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಈ ಹಿನ್ನೆಲೆಯಲ್ಲಿ ಹೊಳಲ್ಕೆರೆ ತಾಲೂಕಿಗೆ ನೀವು ಏನು ತಾರತಮ್ಯವನ್ನು ಮಾಡಿದಿರಿ, ಇಡೀ ಯೋಜನೆಯಲ್ಲಿ ಡ್ರಿಪ್ ಇರಿಗೇಷನ್ ಸಿಸ್ಟಮ್ ಅನ್ನು ಜಾರಿಗೊಳಿಸಿ ಹೊಳಲ್ಕೆರೆಯ ತಾಲೂಕನ್ನು ಮಾತ್ರ ನೀವು ಕೈ ಬಿಟ್ಟಿದ್ದೀರಿ. ಆ ಕಾರಣಕ್ಕೆ ಹೊಳಲ್ಕೆರೆಯ ತಾಲೂಕಿನ ರೈತರು ಕೂಡ, ಸಾರ್ವಜನಿಕರು, ಸಂಘ ಸಂಸ್ಥೆಗಳೆಲ್ಲರೂ ಆಕ್ರೋಶಕ್ಕೆ ಒಳಗಾಗಿದ್ದಾರೆ. ಈ ಆಕ್ರೋಶ ಸ್ಫೋಟಗೊಳ್ಳುವ ಮುನ್ನ ಸರ್ಕಾರ ಎಚ್ಚೆತ್ತುಕೊಳ್ಳಲೇಬೇಕು. ಹೊಳಲ್ಕೆರೆ ತಾಲೂಕಿಗೆ ಸಂಪೂರ್ಣ ನೀರಾವರಿಯನ್ನ ಪ್ರತಿ ರೈತನ ಜಮೀನಿಗೆ ಡ್ರಿಪ್ ಮುಖಾಂತರನೇ ಹರಿಸಬೇಕು. ಮತ್ತೆ ಯಾವ ಭಾಗಕ್ಕೆ ನೀರು ಹರಿಯೋದಿಲ್ಲ ಅಲ್ಲೆಲ್ಲ ಮೈಕ್ರೋ ಡ್ರಿಪ್ ಇರಿಗೇಷನ್ ಮುಖಾಂತರ ಪ್ರತಿ ರೈತನಿಗೆ ತಾರತಮ್ಯ ಇಲ್ಲದಿರುವಂತೆ ನೀರನ್ನು ಹರಿಸಬೇಕು ಅನ್ನೋ ಕಾರಣಕ್ಕೆ, ಮತ್ತೆ ಭದ್ರಾದಿಂದ ಹಿಂದಕ್ಕೆ ತುಂಗಾದವರೆಗೆ ಏನು ಮಧ್ಯದಲ್ಲಿ 25% ಕೆಲಸ ಬಾಕಿ ಇದೆ, ಆ ಎಲ್ಲ ಕೆಲಸವನ್ನು ಕೂಡ ಮುಕ್ತಾಯ ಮಾಡಬೇಕು. ಹಾಗೆಯೇ ಎರಡು ಕಡೆ ಟವರ್ ಬಾಕಿ ಉಳಿದಿದೆ. ಎಲೆಕ್ಟ್ರಿಕ್ ಪೋಲ್ ಹಾಕ್ಲಿಕ್ಕೆ ಅರಣ್ಯ ಇಲಾಖೆ ಅನುಮತಿಯನ್ನು ಕೊಟ್ಟಿಲ್ಲ 18 ವರ್ಷ ಆದ್ರೂ. ಕೂಡಲೇ ಆ ಅರಣ್ಯ ಇಲಾಖೆಯಿಂದ ನೀವು ಅನುಮತಿಯನ್ನು ತಗೊಂಡು ಕೆಲಸ ಬಾಕಿ ಚುಕ್ತಾ ಮಾಡಬೇಕು. ಚಿತ್ರದುರ್ಗದವರೆಗಿನ ಎಲ್ಲ ಕೆಲಸಗಳನ್ನ ಚುಕ್ತಾ ಮಾಡಿಬಿಟ್ಟು ರೈತರಿಗೆ ಶೀಘ್ರದಲ್ಲಿ ನೀರು ಕೊಟ್ಟರೆ ಕನಿಷ್ಠ ಮುಂದಿನ ಮಳೆಗಾಲದಲ್ಲಾದರೂ ಕೂಡ ಒಂದು ಖಾತ್ರಿಯಾಗಿ ಮಳೆಗಾಲದ ಒಂದು ಬೆಳೆಯನ್ನಾದರೂ ಬೆಳ್ಕೊಳ್ಳಿಕ್ಕೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ಇವತ್ತು ಇಡೀ ಜಿಲ್ಲೆಯಲ್ಲಿ ಹೋರಾಟ ಆರಂಭ ಆಗಿದೆ. ರೈತರು ಸಾವಿರಾರು ಪ್ರಮಾಣದಲ್ಲಿ ಚಿತ್ರದುರ್ಗಕ್ಕೆ ಹರಿದು ಬರ್ತಾ ಇದ್ದಾರೆ. ಹೊಳಲ್ಕೆರೆ ಮತ್ತು ಹೊಸದುರ್ಗ ಭಾಗದಿಂದ 13ನೇ ತಾರೀಕು ಚಿತ್ರದುರ್ಗ ಸೇರ್ತಾ ಇದ್ದಾರೆ. ಹಿರಿಯೂರು ಭಾಗದಿಂದ ಸಾವಿರಾರು ಜನ ಮಹಿಳೆಯರು ಕೂಡ ಈ ಭಾಗಕ್ಕೆ ಪಾದಯಾತ್ರೆ ಮುಖಾಂತರ ಬಂದು ಸೇರ್ತಾ ಇದ್ದಾರೆ. ಮೊಳಕಾಲ್ಮೂರು ಚಳ್ಳಕೆರೆಯಿಂದನೂ ಕೂಡ ಈ ಭಾಗಕ್ಕೆ ಅವರು ಬಂದು ಈ ಚಳುವಳಿಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಚಿತ್ರದುರ್ಗದಲ್ಲಿ ಒಂದು ದೊಡ್ಡ ಸಮಾವೇಶವನ್ನ ಮಾಡೋ ಮುಖಾಂತರ ಸರ್ಕಾರಕ್ಕೆ ಮರ್ಯಾದೆ ಇಲ್ಲದೆ ನೀವು ಈ ತರ ಕೆಲಸ ಮಾಡಿದ್ದೀರಿ, ನೀವು ಶೀಘ್ರದಲ್ಲಿ ಕೆಲಸ ಮಾಡಿ, ಕೇಂದ್ರದ ಮೇಲೆ ರಾಜ್ಯ, ರಾಜ್ಯದ ಮೇಲೆ ಕೇಂದ್ರ ದೂರ ಹೇಳೋದನ್ನ ಮೊದಲು ನಿಲ್ಲಿಸಿ ಈ ಜಿಲ್ಲೆಯ ಅಭಿವೃದ್ಧಿಗೆ ನೀವು ಕಾರಣೀಭೂತರಾಗಬೇಕು. ಇಲ್ಲದೆ ಹೋದ್ರೆ ಇದುವರೆಗೆ ಏನ್ ಚಿತ್ರದುರ್ಗ ನಮ್ಮ ಸುತ್ತ ಇರುವಂತ ಎಲ್ಲ ಜಿಲ್ಲೆಗಳಲ್ಲಿ ನೀರು ಹರಿದಿರೋ ಕಾರಣ ಅಲ್ಲಿ ಸಂಪತ್ತು ಸೃಷ್ಟಿಯಾಗಿದೆ, ಒಂದಷ್ಟು ನೆಮ್ಮದಿಯನ್ನ ರೈತರು ಕಂಡಿದ್ದಾರೆ, ಅಲ್ಲೆಲ್ಲ ಆರ್ಥಿಕ ಸಬಲೀಕರಣ ಆರಂಭ ಆಗಿದೆ. ಆದ್ರೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ನೀರು ಹರಿದೇ ಇರೋ ಕಾರಣ ಸುತ್ತ ಇರುವಂತ ಎಲ್ಲ ಜಿಲ್ಲೆಗಳಿಗಿಂತ ಕನಿಷ್ಠ ಬದುಕನ್ನ ಈ ಜಿಲ್ಲೆಯ ನಾಗರಿಕರು, ರೈತರು, ವರ್ತಕರು ಪ್ರತಿಯೊಬ್ಬರು ಈ ಕನಿಷ್ಠ ಬದುಕನ್ನ ಬದುಕ್ತಾ ಇದ್ದೀವಿ. ನಮಗೂ ಕೂಡ ಒಂದೇ ಜೀವನ ಇರೋದ್ರಿಂದ ಈ ಸರ್ಕಾರ ಕೂಡಲೇ ಇದನ್ನ ಜವಾಬ್ದಾರಿಯುತವಾಗಿ ನೀರು ಹರಿಸುವಂತ ವ್ಯವಸ್ಥೆಯನ್ನ ಮಾಡದೆ ಹೋದ್ರೆ ಹೋರಾಟ ಮತ್ತೆ ಬೇರೆ ಬೇರೆ ದಿಕ್ಕಿನಲ್ಲಿ ಗಂಭೀರತೆಯನ್ನು ತಗೊಳ್ಳುತ್ತೆ ಅನ್ನೋದನ್ನ ಈ ಮುಖಾಂತರ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ನನ್ನ ಹೆಸರು ಈಚಘಟ್ಟದ ಸಿದ್ದವೀರಪ್ಪ ಅಂತ, ರೈತ ಸಂಘದ ಕಾರ್ಯಾಧ್ಯಕ್ಷ, ಚಿತ್ರದುರ್ಗ ಜಿಲ್ಲೆ. ಬಣ ಇಲ್ಲ, ನಮ್ದು ಮೂಲ ಸಿದ್ಧಾಂತಗಳ ಯಜಮಾನಿಕೆ ಕೆಳಗೆ ನಾವು ಕೆಲಸ ಮಾಡ್ತಾ ಇದ್ವಿ. ನಮ್ದು ಯಾವುದು ಬಣ ಅಲ್ಲ, ಬಣದ ಪ್ರಶ್ನೆನೇ ಇಲ್ಲ. ಯಾವುದೇ ರಾಜ್ಯಾಧ್ಯಕ್ಷರ ಹೆಸರು ಹೇಳಬೇಕಾದ ಅಗತ್ಯ ಇಲ್ಲ. ಮೂಲ ಸಿದ್ಧಾಂತಗಳು ಯಜಮಾನಿಕೆಯನ್ನು ಕೊಟ್ಟಿದೆ ರೈತ ಸಂಘಕ್ಕೆ, ಅದ್ರ ಕೆಳಗೆ ನಾವು ಕೆಲಸ ಮಾಡೋದು.